ಇನ್ನೊಂದು ನಾಲ್ಕೈದು ಜನ ಭಾಷಣ ನಂತರ ಈ ಹೋರಾಟವನ್ನು ಇಲ್ಲಿಗೆ ಅಂತ್ಯ ಮಾಡೋಣ ಇವತ್ತಿನ ಹೋರಾಟ.
ನಾನು ರಾಜ್ಯದ ಎಲ್ಲರಿಗೂ ನಮಿಸುತ್ತಾ, ಇವತ್ತೇನು ನಮ್ಮ ಮನೆಯ ಮಗಳು ಸೌಜನ್ಯ ಅವಳಿಗೆ ವಿಕಾರವಾಗಿ ಅತ್ಯಾಚಾರ ಮಾಡಿ ಅವಳನ್ನ ಕೊಲೆಗೈದಿದ್ದಾರೆ. ಇವತ್ತು ಕೆಲವೊಂದು ಫೇಸ್ಬುಕ್ ಅಲ್ಲಿ ಬಿಟ್ಟಾಗ, ಇನ್ಸ್ಟಾಗ್ರಾಮ್ ಬಿಟ್ಟಾಗ ಜನಗಳು ಕಮೆಂಟ್ ಹಾಕ್ತಾರೆ, ಹೋರಾಟಗಾರರು ದುಡ್ಡು ಪಡೆದು ಇದನ್ನೆಲ್ಲ ಹಾಕ್ತಾರೆ ಅಂತ. ಯಾರು ಆ ತರ ಹಾಕ್ತಾ ಇದ್ದಾರೋ ಕಮೆಂಟ್ ನ ಅವ್ರಿಗೆ ಹೇಳ್ತೀನಿ, ನಿಮ್ಮನೆ ಹೆಣ್ಮಕ್ಳು ಏನಾದ್ರೂ ಆ ತರ ಆದ್ರೆ ನಮ್ಮ ಹೋರಾಟಗಾರರ ಹತ್ರನೇ ಬಂದು ಕೇಳ್ಕೊಳ್ಳಿ. ನಾವು ನಿಮ್ಮ ಮಗಳಿಗೂ ನ್ಯಾಯನ ಸೌಜನ್ಯಗೆ ಹೇಗೆ ನ್ಯಾಯ ಬೇಕಂತ ಕೇಳ್ತೀವೋ ಅದೇ ತರನೇ ನಿಮ್ಮನೆ ಮಗಳಿಗೂ ಇದೇ ಹೋರಾಟ ಮಾಡ್ತೀವಿ. ಇವತ್ತು ನಾನು ಸರ್ಕಾರನಾಗ್ಲಿ ಮತ್ತೆ ಇಲಾಖೆಯವ್ರನ್ನಾಗ್ಲಿ ಕೇಳಲ್ಲ. ಏನು ಧರ್ಮಸ್ಥಳದಲ್ಲಿ ನಮ್ಮ ಸೌಜನ್ಯ ಅತ್ಯಾಚಾರ ಆಗಿದೆಯೋ ನಮ್ಮ ಧರ್ಮಾಧಿಕಾರಿಗಳಾದ ವೀರೇಂದ್ರ ಹೆಗ್ಗಡೆರಲ್ಲಿ ವಿನಂತಿಸಿ ಕೇಳ್ಕೊಳ್ತೇನೆ, ನಮ್ಮ ಸೌಜನ್ಯಗೆ ನಿಮ್ ಕಡೆಯಿಂದನೇ ನ್ಯಾಯ ಕೊಡ್ಸಿ ಸ್ವಾಮಿ ಅಂತ. ಯಾಕೆ ಅಂದ್ರೆ ಅವರು ಯಾರು ಹೇಳ್ತಾ ಇದ್ದಾರೆ ನಮ್ಮಿಂದ ತಪ್ಪಾಗಿಲ್ಲ ಅಂತ. ಬೇಡ, ನಿಮ್ಮಿಂದ ತಪ್ಪಾಗಿಲ್ಲ ಅಂದ್ರೆ ಪರವಾಗಿಲ್ಲ, ಆ ಮಗಳಿಗೆ ನಿಮ್ಮಿಂದಲೇ ನ್ಯಾಯ ಸಿಗ್ಲಿ. ಯಾಕೆ ಅಂದ್ರೆ ನೀವು ಒಂದು ಬಲಿಷ್ಠವಾದ ಅಧಿಕಾರಿ, ಇದ್ರ ಮುಂದೆ ಸರ್ಕಾರನೂ ಇಲ್ಲ, ಇಲಾಖೆನೂ ಇಲ್ಲ, ನೀವೇ ಜಡ್ಜ್ ಆಗಿ ಜಡ್ಜ್ ಮಾಡ್ತಾ ಇದ್ದೀರಾ. ಆದ್ರಿಂದ ನಿಮ್ಮಲ್ಲೇ ವಿನಂತಿ ಮಾಡ್ತಾ ಇದ್ದೀನಿ, ಧರ್ಮಸ್ಥಳದ ಧರ್ಮಾಧಿಕಾರಿಗಳಲ್ಲೇ ವಿನಂತಿ ಮಾಡುತ್ತಾ ಇದ್ದೀನಿ, ಸೌಜನ್ಯಗೆ ನ್ಯಾಯ ಕೊಡಿ, ಅತ್ಯಾಚಾರಿಗಳನ್ನ ಶಿಕ್ಷೆ ಕೊಡ್ಸಿ ಅಂತ ನಾನು ಶ್ರೀಮಾನ್ ವೀರೇಂದ್ರ ಹೆಗ್ಗಡೆ ಅವರಿಗೆ ವಿನಂತಿಸ್ತಾ ಇದ್ದೀನಿ. ಇದು ನೀವು ನ್ಯಾಯ ಕೊಡ್ಸಿಲ್ಲ ಕೊಡ್ಸಿಲ್ಲ ಅಂದ್ರೆ ನಿಮ್ಮ ಮೇಲೆ ಏನು ಅಪವಾದ ಹೊರಿಸ್ತಾ ಇದಾರಲ್ಲ ಅದು ಸತ್ಯ ಆಗುತ್ತೆ ಖಂಡಿತ. ಅದಕ್ಕೋಸ್ಕರನಾದ್ರೂ ಸೌಜನ್ಯಗೆ ಧರ್ಮಾಧಿಕಾರಿಗಳೇ ನ್ಯಾಯ ಕೊಡಿಸ್ಬೇಕು ಅಂತ ನಾನು ಈ ಮುಖಾಂತರ ಕೇಳ್ಕೊತಾ ಇದ್ದೀನಿ. ಯಾಕೆ ಅಂದ್ರೆ ಇವತ್ತು ಆ ಸೌಜನ್ಯ ಮಗಳು ನಮ್ಮನೆ ಮಗಳೇ, ಇದೇ ತರ ಯಾವುದೇ ಹೆಣ್ಮಕ್ಳಿಗೂ ಈ ತರ ಅತ್ಯಾಚಾರ ಆಗ್ಲಿ ನಾವು ಮುಂದೆ ನಿಲ್ತೀವಿ. ಇವತ್ತು ಹೋರಾಟಗಾರರು ಇರೋದ್ರಿಂದನೇ ಈ ತರ ಧ್ವನಿ ಎತ್ತುತ್ತಾ ಇರೋದು. ಇಲ್ಲ ಅಂದ್ರೆ ಎಲ್ಲರೂ ನರಸತ್ತರ ತರ ಇದ್ದಾರೆ. ಇವತ್ತು ಹೋರಾಟ ನಾವು ಹೋರಾಟಗಾರರು ಮಾತ್ರ ಮಾಡಬಾರ್ದು. ಪ್ರತಿ ಒಂದು ಮನೆಯಲ್ಲಿ ರಾಜ್ಯ ರಾಜ್ಯದಲ್ಲೂ ಒಂದು ಹೆಣ್ಮಕ್ಳಿಗೆ ಅನ್ಯಾಯ ಆದಾಗ ಎಚ್ಚೆತ್ಕೋಬೇಕು, ಅವ್ರ ವಿರುದ್ಧ ನಿಲ್ಬೇಕು. ಶಿಕ್ಷಣ ಅವ್ರ ಕೈಲಿ ಕೊಡಕ್ಕಾಗಿಲ್ಲ ಅಂದ್ರೆ ನಾವೇ ಕೊಡೋ ತರ ನಿರಂತರವಾಗಿ ನ್ಯಾಯ ಸಿಗೋವರೆಗೂ ಹೋರಾಡ್ಬೇಕು. ಇವತ್ತು ಸೌಜನ್ಯರಿಗೆ ನ್ಯಾಯ ಸಿಗ್ಲಿಲ್ಲ ಅಂದ್ರೆ ನಾವು ನಿರಂತರವಾಗಿ ಹೋರಾಟ ಮಾಡ್ತೀವಿ. ಅದು ಯಾವುದೇ ಕ್ಷೇತ್ರ, ಅದು ಎಷ್ಟು ದೊಡ್ಡ ವ್ಯಕ್ತಿ ಆದ್ರೂ ಅವ್ರ ವಿರುದ್ಧ ನಾವು ನಿಂತೇ ನಿಂತೀವಿ. ಸೌಜನ್ಯಗೆ ನ್ಯಾಯ ಕೊಡೋವರೆಗೂ ನಾವು ನಿರಂತರವಾಗಿ ಹೋರಾಟ ಮಾಡ್ತೀವಿ ಅಂತ ಈ ಮುಖಾಂತರ ನಾನು ಹೇಳ್ತಾ ಇದ್ದೀನಿ. ನನ್ನ ಹೆಸರು ಪುಷ್ಪ. ನೀವು ಎಲ್ಲೇ ನನ್ನನ್ನ ತೇಜವಧೆ ಮಾಡಿದ್ರು ಪರವಾಗಿಲ್ಲ, ಇನ್ನು ಮುಂದೆ ಯಾರು ಕಮೆಂಟ್ ಹಾಕ್ತಾರೋ ಅವರು ನಾವೇ ಕಮೆಂಟ್ ಆಗಿದ್ದೆ ಎದುರು ಬನ್ನಿ. ಬರೀ ಕಮೆಂಟ್ಗಳನ್ನ ಹಾಕೋದಲ್ಲ.